ಅವ್ರು ಇವ ಇದಾರಂತ ಇದಾರ?
ಹಾಂ, ಮಾತಾಡಿ.
ಹಾಂ, ಮಾತಾಡಿ.
ಆ, ಬಂಧುಗಳೇ ನಮಸ್ಕಾರ. ನಾನು Shivakumar, ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ. ಆ, ಮತ್ತೆ ಇಲ್ಲಿ ನಮ್ಮ ರವೀಂದ್ರ ಸರ್ ಅಂತ ಹೇಳಿ.
ಎಲ್ಲ ಬೇಡ, ಡೈರೆಕ್ಟ್ ಆಗಿ ಬನ್ನಿ.
ಹಾ. ಆ, ಬಂಧುಗಳೇ, ಇಂದು ಇವತ್ತು ನಾವು ತಾಲೂಕು ಕಚೇರಿಗೆ ಭೇಟಿ ನೀಡೋಣ ಅಂತ ಬಂದಿದ್ದೀವಿ. ವಿಚಾರ ಏನಪ್ಪಾ ಅಂತಂದ್ರೆ, ಆ, ಗ್ರಾಮೀಣ ಪ್ರದೇಶಗಳಲ್ಲಿ ಇರುವಂತಹ ಗ್ರಾಮ ಪಂಚಾಯತಿ ಪಿ ಡಿ ಅವರು ಸಾರ್ವಜನಿಕರಿಗೆ ಸಂಬಂಧಪಟ್ಟಂತಹ ಏನೇ ದೂರು ಫೋನ್ ಮಾಡಿ ಮಾತಾಡಿದ್ರು ಕೂಡ ಅವ್ರು ಯಾವುದಕ್ಕೂ ಕೂಡ ಸ್ಪಂದಿಸಲ್ಲ ಪಿ ಡಿ ಅವರು, ಕೆಲವು ಪಿ ಡಿ ಒಗಳು. ಅದಕ್ಕೆ ಸಂಬಂಧಪಟ್ಟಂತಹ ಇಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಯವರ ಜೊತೆ ಆ, ಅದ್ರ ಬಗ್ಗೆ ದೂರು ನೀಡೋಣ ಅಂತ ಹೇಳಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾವು ಅಲ್ಲಿ ಹೋಗ್ತಾ ಇದೀವಿ ಅಲ್ಲಿ.
ಎಲ್ಲ ಸೈಲೆಂಟ್.
ಹಾ, ಇದೆ.
ಲೆಟರ್ ತಗೊಳಪ್ಪ.
ಹಾ.
ಸ್ಟೆಪ್ ಇದೆ. ಅಯ್ಯೋ.
ಅಂಜನ ಇದೆ ನೋಡಿ ಇವಾಗ.
ಇಲ್ಲ ಇಲ್ಲ, ಅವರಿಲ್ಲ, ಯಾರಿಲ್ಲ.
ಬನ್ನಿ.
ಯಾರು ಇದಾರೆ ಅಂತ ಹೇಳಿದ್ದೆ ಯಾರು ನಿಮ್ಗೆ?
ಯಾರಿಲ್ಲ.
ನಿಮ್ಗೆ ಇದಾರೆ ಅಂತ ಹೇಳಿದ್ದೆ ಯಾರು?
ಇಲ್ಲ ಇಲ್ಲ.
ಇಲ್ಲಿ ಇನ್ಚಾರ್ಜ್ ಯಾರಿದ್ದಾರೆ?
ಇನ್ಚಾರ್ಜ್ ಯಾರು ಹಾಕಿಲ್ಲ. ಇನ್ಚಾರ್ಜ್ ಅಂದ್ರೆ ಅವ್ರು ಮೀಟಿಂಗ್ ಅಲ್ಲಿ ಇದ್ರಲ್ಲ, ರಜಾ ಇದ್ರೆ ಇನ್ಚಾರ್ಜ್ ಹಾಕ್ತಾರೆ.
ಅಲ್ಲ ಅಲ್ಲ, ಅವ್ರು ಬಿಟ್ರೆ ಕೇಳೋಂಥದ ಎಲ್ಲಿದ್ದಾರೆ?
ಅವ್ರು ಬಿಟ್ರೆ ಎ ಒ ಎ ಒ ಅವರು ಅಲ್ಲಿ ಒಳಗಡೆ ಇದ್ದಾರೆ.
ನೀವು ಇದ್ದಾರಾ? ನಡಿ.
ಹೊರಗಡೆ ಇದ್ದಾರೆ, ನಡಿ. ಮೈಸೂರು ಮೀಟಿಂಗ್ ಇದೆ ಇವತ್ತು.
ತಾವೇನಾಗಿದ್ದೀರಾ ಸರ್?
ನಾವಿಲ್ಲಿ ಕೊಡ್ತಾರೆ ಸರ್.
ಹಾಂ,
ನಿಮ್ಮ I D card ಕೊಟ್ಟಿಲ್ಲ,
ಇದೆ.
ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ಮತ್ತೆ ಹಾಕೊಳ್ಳಿ. ಅಲ್ಲ, ಹಾಕೊಳ್ಳಿ, I D card ಹಾಕೊಳ್ಳಿ.
ಇದಾ
ಆಯ್ತು ಆಯ್ತು.
ಹಾ, ಈಗ ಇವ್ರನ್ನ ನಾವು ಕೆಲಸದವ್ರು ಅಂತ ಹೇಳಿದ್ರೆ ಒಪ್ಕೊಳಕ್ಕಾಗತ್ತೆ ನಾವು?
ಆಯ್ತು.
I D card hockey.
Sir? ಯಾವುದು ಆಫೀಸು ಇದೇನಾ?
ಇದು ಅದಲ್ಲ ಅಂದಾಗೈತೆ ನೋಡಿ. ದಾಖಲೆಗಳಲ್ಲಿ ಇದ್ದಾವೆ. ಒಂದಿಬ್ಬರು ಸಾಕು, ಮೂರು
ಇಬ್ರು ಮೂರು ಜನ ಹೋಗಿ ಸರ್.
ನೋಡಿ, ನೀವು ಬನ್ನಿ ನೋಡ್ರಿ, ಮೂರು ಜನ ಬನ್ನಿ ಸರ್.
ಬನ್ನಿ ಹರೀಶ್, ಹರಿ ಹರೀಶ್ ಹರೀಶ್ ಇನ್ನೆಲ್ಲ ಇರಿ.
ಬನ್ನಿ ಸರ್. ನೋಡಿ,
ಯಾರು ಇಲ್ಲ.
ಹೌದಾ? ಇನ್ಚಾರ್ಜ್ ಮೇಡಮ್ ನೀವೇನಾ? ನೀವೇ ಮೇಡಮ್? ಏ ಇವರೇ ಅವರೇ ತಾವು ಅವ್ರು ಬಿಟ್ಟರೆ ನೀವೇ ಅಲ್ವಾ?
ಅವ್ರು ಬಿಟ್ಟರೆ ತಾವೇ ತಾನೆ.
ಹಾಂ, ಬನ್ನಿ ಬನ್ನಿ ಈ ಕಡೆ.
ಹೋಗಿ ನೀವು ಹೊರಡಿ ಒಳಗಡೆ.
ನೀವು ಒಳಗಡೆ ನೀವು ಹೋಗಿ ಸರ್, ಆ ಕಡೆ ಹೋಗಿ ನೀವು ಹೊರಗಡೆ ಹೋಗಿ, ಆ ಕಡೆ ಹೋಗಿ.
ಏ ಜಾಸ್ತಿ.
ಇಲ್ಲಿ ಇದೇನು ಮೇಡಮ್ ಎಲ್ಲ ಬ್ಯಾಗೆಲ್ಲ ಇಲ್ಲೆಲ್ಲ ಇಲ್ಲೆಲ್ಲ ಇಟ್ಕೊಂಡು, ಅಲ್ಲ ಅಲ್ಲ, ಕುತ್ಕೊಳ್ಳೋ ಜಾಗದಲ್ಲೆಲ್ಲ ಬ್ಯಾಗೆಲ್ಲ ಇಟ್ಕೊಂಡು ಚೇರ್ಗಳ ವ್ಯವಸ್ಥೆ ಇಲ್ಲ ಮೇಡಮ್.
ಇದು ಯಾರ್ದಮ್ಮ ಬ್ಯಾಗ್ ಇದು? ಯಾರ್ದು? ಯಾರ್ದು?
ಚೇರ್ ಇಟ್ಕೊಳ್ಳಿ.
ಅಲ್ಲಪ್ಪ, ಸಾರ್ವಜನಿಕ
ಅಲ್ಲ, ಒಳ ಒಳಗ ತೆಗೆದ್ಬಿಡಿ ಸರ್.
ನೋಡಿ ಇಲ್ಲಿ ಯಾವ ತರ ಇದೆ ಕುಡಿಯೋ ನೀರು ಸಾರ್ವಜನಿಕರಿಗೆ.
ನೋಡಿ
ನೋಡಿ ಎಷ್ಟು ದಿನ ಆಗಿದೆಯಾ ನೀರು, ಯಾವ ತರ ಇದೆ ಇದು ನೀರು ನೋಡಿ.
ಒಳ ಒಳಗ ತೆಗೆದ್ಬಿಡಿ ಸರ್.
ಇದು ಜನಗಳ ಕುಡಿಬೇಕು, ಯಾವ ತರ ಇದೆ.
ತಾಲೂಕ್ ಕಚೇರಿಯಲ್ಲೇ ಈ ರೀತಿ ನೀರಿದೆ ಅಂತಂದ್ರೆ ಸಾರ್ವಜನಿಕರಿಗೆ ಹಾ ಏನ್ ಸಾರ್ವಜನಿಕ
ಏನೋ ಪಾಪ ಬಡವರು.
ಮಾತಾಡಿ
ನೋಡಿ, ಸಾರ್ವಜನಿಕರಲ್ಲಿ ವಿನಂತಿ ನೋಡಿ, ಇದು ಕುಡಿಯೋ ನೀರು ಅಂತ ಇಟ್ಟಿದ್ದಾರೆ.
ಮಾತಾಡಿ.
ಈ ಒಳಗಡೆ ಈಗ ವಿಡಿಯೋ ನೋಡಿದ್ರಿ, ಇದನ್ನೆಲ್ಲ ಕುಡಿದು ನೀವು ಸಾಯೋಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ನೀವು ದಯವಿಟ್ಟು ಇದನ್ನೇ ನಂಬ್ಕೊಂಡು ಬರಬೇಡಿ. ನೀವು ಒಂದು ವಾಟರ್ ಕ್ಯಾನಲ್ಲಿ ನೀರು ಹಿಡ್ಕೊ ಬನ್ನಿ ದಯವಿಟ್ಟು ಮಹಾಜನಗಳೇ. ಈ ನೀರನ್ನ ಕುಡಿದ್ರೆ ನೀವು ಬದುಕೋದಿಲ್ಲ, ಸತ್ತೋಗ್ಬಿಡ್ತೀರಾ.
ಅದೇ ಗ್ಯಾರಂಟಿ.
ಅವ್ರು ಮಾತ್ರ ಚೆನ್ನಾಗಿರೋ ಶುದ್ಧವಾಗಿರೋ ನೀರು ಕುಡಿಬೇಕು, ನೀವು ಮಾತ್ರ ಕೆಟ್ಟೋಗಿರೋ ನೀರು ಕುಡಿಬೇಕು. ಯಾಕೆ ಅಂತಂದ್ರೆ ನೀವು ಅವ್ರ ಕಾಯಕ ಮಾಡೋರು, ಅವ್ರು ನಿಮ್ ಕಾಯಕ ಮಾಡಕ್ಕಲ್ಲ ಇರೋದು.
ಯಾವ ಇಲಾಖೆ ಯಾವ ಇಲಾಖೆ
ದಯವಿಟ್ಟು ಯಾವ ಇಲಾಖೆ ಅಂತ ಹೇಳ್ತಿದ್ದೀನಿ, ಸಹಾಯ ನಿರ್ದೇಶಕರ ಕಚೇರಿ ಇದು ನೋಡಿ.
ಇದು ಯಾವ ಇಲಾಖೆ?
ದಯವಿಟ್ಟು ಯಾರು ಕೂಡ ಈ ನೀರನ್ನ ಸೇವಿಸಬೇಡಿ ಇಲ್ಲಿ ಬಂದು.
ಅಲ್ಲಿ ಒಳಗಿರೋರು ಕೇಳ್ರಿ, ಇದು ಯಾಕೆ ಈ ಥರ ಇಟ್ಟಿದ್ದಾರೆ ಅಂತ ಹೋಗ್ಲಿ.
ಅಲ್ಲೇ ಇದಲ್ಲ ಮೇಡಮ್, ಇದಲ್ಲ ಅಲ್ಲೇ ಬನ್ನಿ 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 ಬನ್ನಿ
ಯಾಕೆ ಮೇಡಮ್ ನೀರು ಗೀರು ಏನು ಇಡಲ್ವಾ ಗುರುಗಳೇ?
ಕುಡಿಯಕ್ಕಾಗಲ್ಲ, ಕುಡಿಯಕ್ಕಾಗಲ್ಲ.
ಇಲ್ಲಿ ಇಲ್ಲೇ ಮಾತಾಡಿ ಅಣ್ಣ, ಅಲ್ಲೇ ಮಾತಾಡಿ,
ಅದೇ ತಿಗ್ಮತ್ತ ಇಲ್ಲ ಬಿಡಿದ್ರು.
ಇಲ್ಲೇ
ಅದೇ ರೀ, ಇಲ್ಲೇ ಇಟ್ಟಿದ್ರೆ ಇನ್ನು ಮೂರ್ ದಿನ ಶುದ್ಧ ಮಾಡ್ತಾರ ಅವರು.
ಅಲ್ಲೇ ಮಾತಾಡಿ. ಹೋಗಿ ನೀವು ಆ ಕಡೆ ಪಕ್ಕದಲ್ಲಿ
ಅದೇ ಮಾತಾಡೋಣ
ಬನ್ನಿ ಬನ್ನಿ ಇಲ್ಲೇ ಬನ್ನಿ.
ಅದೇ ಅದೇ ಜನಗಳ ರೋಗ ಬರ್ತೈತೆ ಕಣೆ, ಯಾರ ಕಡೆ ಶಿವ
ಮೇಡಮ್ ಮೇಡಮ್ ಬನ್ನಿ.
ನೋಡಿ ಮೇಡಮ್, ಇದು ಈಗ ನಿಮ್ ಇ ಅವರು ಇಲ್ಲ ಮೀಟಿಂಗ್ ಹೋಗಿದ್ದೀರಾ ಅಂತ ಹೇಳ್ತಾ ಇದ್ರೆ ನೀವು.
ಹೋಗಿ, ಅಲ್ಲೋಗಿ ಆ ಕಡೆ ಹೋಗಿ. ಒಂದು ಸೈಡಿಗೆ ನಿಂತ್ಕೊಳ್ಳಿ, ಒಂದು ಸೈಡಿಗೆ ನಿಂತ್ಕೊಳ್ಳಿ.
ಹಾ
ಮ್ಯಾಲ ನೋಡ್ತಾ
ಎಂಟ್ರಿ ಮಾಡಿದ್ರಲ್ಲ ಬುಕ್ಕಲ್ಲಿ?
ನೋಡ್ಬೋದಾ?
ಅಲ್ಲ ನೋಡ್ಬೋದಲ್ಲ, ಅವ್ರು ಇಟ್ಟಿಲ್ಲ ಅಲ್ಲಿ, ಇಟ್ಟಿಲ್ಲ ನಮ್ಗೆ ಗೊತ್ತು.
ಇಟ್ಟಿದ್ದಾರೆ ಮೇಡಮ್.
ಯಾಕಂದ್ರೆ ಇಲ್ಲಿ ನಮಗೆಲ್ಲ ಕಚೇರಿಗಳೆಲ್ಲ ಅದೇ ಬರೋದು.
ಅದೇ ಹಣ ಬರ.
ಹಾ, ಸರ್ಕಾರಿ ಕೆಲಸ ಮಾಡಿ ಅಂತ ಕೊಡ್ತಾರೆ. ಸೊ ಇಲ್ಲಿ ಅದೇ ಯಥಾ ರಾಜ ತಥಾ ಪ್ರಜಾ. ಇವರೇ ಇದ್ದಾಗ ಇನ್ನು ಇವ್ರ ಕೆಳಗಡೆ ಕೆಲಸ ಮಾಡೋದು ಪಿ ಡಿ ಒಗಳು ಹೆಂಗಿರುತ್ತೆ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ.
ಹೌದು, ಗೊತ್ತಾಗುತ್ತೆ. ಹೌದು.
ಇವತ್ತು ಇವತ್ತು ಎಷ್ಟೊತ್ತಿಗೆ ಬರ್ಬೋದು ಅವರು ಮೋಸ್ಟ್ಲಿ ನಿಮ್ಮ ಒಟ್ಟಾಗಿ ಬಂದೇ ಬರ್ತಾರೆ ಇವತ್ತು. ಇದೊಂದು ಅಕ್ನಾಲಜ್ಮೆಂಟ್ ಕೊಡಿ ನಮಗೆ ಓದ್ಕೊಳ್ಳಿ, ಯಾಕಂದ್ರೆ ನಿಮ್ಮ ಹತ್ರ ಮಾತಾಡಿದ್ರೆ ಏನೋ ಪ್ರಯೋಜನ ಇಲ್ಲ. ನಾವು ಬರ್ತೀವಿ, ಇದಕ್ಕೆ ಸೀಲಾಗಿ ಕೊಡಿ ನೀವು, ನಾವು ಬಂದು ಮಧ್ಯಾಹ್ನ ಮಾತಾಡ್ತೀವಿ. ಒಂದು ಅಕ್ನಾಲಜ್ಮೆಂಟ್ ಕೊಡಪ್ಪ.
ಬನ್ನಿ ಒಂದು ನಿಮಿಷ ಮೇಡಮ್, ನಮಸ್ತೆ. ಈ ಕಡೆ ಸ್ವಲ್ಪ ಕುಡಿಯೋ ನೀರು ಅದೇನಾ?
ಅಲ್ಲ ಅದನ್ನೆಲ್ಲ
ಇವಾಗ ನೀರು ಕುಡಿಬೇಕಲ್ಲ, ಹ್ಯಾಂಡ್ ವಾಶ್ ಮಾಡೋಕ್ಕೆ ಮದ
ಈಗ ಕುಡಿಯೋ ನೀರು ಇಲ್ಲ ಮೇಡಮ್, ಈಗ ಒಂದು ನಿಮಿಷ.
ಹಾ ಅಂದ್ರೆ ಇಲ್ಲಿ ಸಾರ್ವಜನಿಕ
ಅವರು ಬಾಟ್ಲಿಂದ ತರ
ಈಗ
ನೀವು ನೀವು
ಸಾರ್ವಜನಿಕ.
ಇಲ್ಲಿನ ಸಾರ್ವಜನಿಕರಿಗೆ ಕುಡಿಯುವಂತ ಸೌಲಭ್ಯ ನೀರು ಎಲ್ಲಿದೆ ಮೇಡಮ್?
ತಕೊಂಬತ್ರಿ ಬಾಟ್ಲ ನಮ್ಗೆ
ಬಟ್ ದಯವಿಟ್ಟು ತೋರಿಸಿ, ನಾನೇ ಕುಡಿಬೇಕು ಇವಾಗ, ಪ್ರಾಮಿಸು.
ಈಗ
ಎಲ್ಲಿ
ಅಲ್ಲ, ನೀವೇ ಒಳ್ಳೆ ಬಿಸ್ಲೇರಿ ನೀರು ಎತ್ಕೊ ಬಂದಿದ್ದೀರ, ಸಾರ್ವಜನಿಕ ಆ ನೀರು
ಮೇಡಮ್ ಇಲ್ಲಿ ಇಲ್ಲಿ ಈಗ ಈಗ ನಾವು ಬನ್ನಿ ಬನ್ನಿ ಈ ಕಡೆ ಬನ್ನಿ ಮೇಡಮ್.
ಇಲ್ಲೊಂದು ಐನೂರು ಕೊಡೋದು ಕೊಡಿ ಈಗ ಮೊದಲು ನಾನೇ ಐನೂರ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಕ್ಲೀನ್ ಮಾಡಕ್ಕೆ.
ನೋಡಿ.
ಒಂದು ವೇಳೆ ಈಗ ನೋಡಿ, ಇವತ್ತು ಇದು ತಾಲೂಕು ಇ ಆಫೀಸಲ್ಲಿ ನಾವು ಇದೀವಿ. ನಾವು ಕುಡಿಯೋ ನೀರಿಗೆ ಕುಡಿಯೋ ನೀರು ಅಂತ ಇಟ್ಟಿದ್ದಾರೆ ಅವರು. ಇಲ್ಲಿ ಏನು ಗಲೀಜಿದೆ, ಯಾವ ರೀತಿ ಇದೆ, ಸ್ವಚ್ಛತೆನೇ ಇಲ್ಲ ನೋಡಿ.
ಎಲ್ಲ ಯಾವ ಥರ ಕಟ್ಕೊಂಡಿದೆ ನೋಡಿ.
ಈಗ ನೋಡಿ ಯಾವ ತರ ಆ, ಕಸ ಎಲ್ಲ ಇದೆ ಅದನ್ನೆಲ್ಲ ನೋಡಿ.
ಕಸ.
ಈಗ ನೀವು ಕುಡಿತೀರಾ ಇಲ್ಲ ಆಫೀಸಲ್ಲಿ ಇರೋಂಥವ್ರು ಯಾರು ಕುಡಿತಾರಾ? ಹಾ? ದಯಮಾಡಿ ಇದನ್ನ ನಾಮಕಾವಸ್ಥೆಗೆ ಇಡಬೇಡಿ. ಸಾರ್ವಜನಿಕರಿಗೆ ಕುಡಿಯುವಂತ ಸೌಲಭ್ಯನ ಒಳ್ಳೆ ನೀರನ್ನ ಇಡಿ. ನೀವ್ ಹೆಂಗೆ ನೀರನ್ನ ಫಿಲ್ಟರ್ ವಾಟರ್ನ ಕುಡಿತೀರಿ, ಸಾರ್ವ ಬಂದಂತ ಸಾರ್ವಜನಿಕರು ಕೂಡ ಒಳ್ಳೆ ನೀರನ್ನ ಕುಡಿ. ಹೇಳಿ.
ಈ ಹತ್ರ ಮಾತಾಡೋಣ. ಸೀಲಾಕ್ ಕೊಡಿ ಮೇಡಮ್ ನಮಗೆ. ಅವ್ನ ಫೋನ್ ನಂಬರ್ ಕೊಡಿ ಇವತ್ತು.
ಇವಾಗ ಫೋನ್ ನಂಬರ್ ಕೊಡಿ ಹಂಗೆ.
ಕೊಡಿ ಮೇಡಮ್.
ಫೋನ್ ಮಾಡಿ, ಲೈವ್ ಫೋನ್ ಮಾಡಿ.
ವಾಟರ್ ಅಂತ ಹಾಕೋ.
ಇದನ್ನ ತೆಗ್ಸಿ ಮೇಡಮ್ ಫಸ್ಟ್ ಇದು.
ನನಗೆ ಗೊತ್ತಿದೆ, ಕುಡಿದು ಬಿಟ್ರೆ.
Nine four eight zero eight seven eight seven.
ನೋಡಿ ಅಲ್ಲಿ ಹೋಗಿ ಅಲ್ಲಿ ಐಡೆಂಟಿ ಕಾರ್ಡ್ ಹಾಕಿದೆ ನೋಡಿ ಅಲ್ಲಿ Shivakumar.
ಏ ಅದು ಬಿಡ್ರಿ, ಅದೆಲ್ಲ ಅದ ಆದಿತ್ಯ ರಾಜು
ನೋಡಿ ನೋಡ್ರಿ, ಹಂಗೆ ಹಂಗೆ ನೋಡ್ರಿ. ಓ, ಇವ್ರಿಗೆ ಮಾತ್ರ ಭರ್ಜರಿ ಫಿಲ್ಟರ್ ವಾಟರ್ಗಳು ಒಳ್ಳೆ ಫ್ರೆಶ್ ಆಗಿ ಮಡಿಕೊಂಡಿದ್ದಾರೆ.
I D card ಹಾಕಿಲ್ಲ ಮೇಡಮ್.
ಸರ್, ಜನ ಪಬ್ಲಿಕ್ ಬಂದು ನಾವೇನ್ ಕುಡಿಬೇಡಿ ಅಂತ
ಬಂದು ಅರ್ಜಿ ಕೊಡಕ್ಕೆ ಇಲ್ಲಿ ಬಂದಾಗ ಅಲ್ಲೂ
ಅಲ್ಲ ಸರ್, ಈಗ I D card ನೀವು ಮೇಡಮ್ I D ಬ್ಯಾಗ್ ಎಲ್ಲ ಮೇಡಮ್, ನಿಮ್ಗೆ ಸರ್ಕಾರದಿಂದ I D card ಕೊಟ್ಟಿರೋದು ಬ್ಯಾಗ್ ಹಾಕೊಳಕ.
ತಾವೇನ್ ಮಾಡ್ತೀರಾ?
ಅದು ಹೊರ
ಸರ್ಕಾರ ಸಂಬಳ ಬೇಕು ಮೇಡಮ್, ಸರ್ಕಾರದ I D card madam. Outsource I D card ಇದೆಯಲ್ಲ ಮೇಡಮ್?
I D card ಕೊಡ್ತೀರ.
ಮತ್ತೆ ಮೇಡಮ್ ನಿಮ್ಗೆ ಹೇಳ್ಬೇಕು ಮೇಡಮ್ ನಾವು. Retired person, retired person.
ಅಲ್ಲಲ್ಲ, ಒಂದ್ ನಿಮಿಷ, ಅವ್ರದ್ದೇನೋ ಸೆಟ್
ಇದು ಬೇಕಾಗಿತ್ತು ಯಾವ ರಿಪೋರ್ಟ್ ಅಂದ್ರೆ ಕೊಡಕ್ ಬಂದಿಲ್ಲ.
ಅಂದ್ರೆ ರಿಟೈರ್ಡ್ ಪರ್ಸನ್ ಗೌರ್ಮೆಂಟ್ ಕಚೇರಿಗಳಲ್ಲಿ ಯಾರು ಬೇಕಾದ್ರೂ ಬಂದು ಪ್ರಿಂಟ್ ತಗೋಬೋದು ಅವರು.
ಅದಕ್ಕೆ ಅನುಮತಿ ಇದೆ.
ಸಿಸ್ಟಮ್ ವರ್ಕ್ ಮಾಡ್ತಾ ಇದ್ರಲ್ಲ ಮೇಡಮ್ ನಿಮಗೆ.
ಮಾಡ್ಬೇಡಿ.
ಅಲ್ಲ,
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹೇಳಿ.
ಅವ್ರದ್ದು ಡಾಕ್ಯುಮೆಂಟ್ ಇದೆ.
ಹಾ.
ಈಗ ಜಸ್ಟ್ ಒಂದ್ ಐದ್ ನಿಮಿಷ ಮ್ಯಾನೇಜರ್ ಹತ್ರ ಮಾತಾಡ್ಬಿಟ್ಟು ಪ್ರಿಂಟ್ ತಗೊಳಕ್ ಬಂದಿದ್ದಾರೆ.
ಅಲ್ವಾ ಮೇಡಮ್, ಅವ್ರ ಜಾಗ ಯಾರು ಬೇರೆ ಬಂದಿಲ್ಲ ಮೇಡಮ್ ಅಲ್ಲಿ?
ಇನ್ನೂ ತಗೊಂಡಿಲ್ಲ.
ಇನ್ನೂ ತಗೊಂಡಿಲ್ಲ.
ತಗೊಂಡಿಲ್ಲ.
ಅವ್ರು ಬಂದು ಪ್ರಿಂಟ್ ಔಟ್ ತಗೋಬೋದಲ್ಲಿ.
ಮೇಡಮ್, ಮ್ಯಾನೇಜರ್ ಮೇಡಮ್
ಎಲ್ಲಿದ್ದಾರೆ ಮೇಡಮ್?
ಆಫೀಸ್ದು ನಮ್ದಲ್ಲ.
ಅವ್ರದ್ದೆಲ್ಲ ಸರ್, ಆಫೀಸ್ದೇನೆ.
ಸರಿನೇ ಮೇಡಮ್, ಅವರು ರಿಟೈರ್ಡ್ ಅಂದ್ರೆ ಸರಿ ಮೇಡಮ್.
ತಗೊಳ್ಳಿ ಸರ್, ನಾನ್ ಮಾಡ್ತಿದ್ ಕೆಲಸ ಅಲ್ವಾ, ಗೊತ್ತಿಲ್ಲ ಅಲ್ಲ, ಅದು ಬೇಕು ರಿಪೋರ್ಟ್ ಅಂದ್ರೆ ಆ ರಿಪೋರ್ಟ್ ನೋಡ್ತಾ ಹುಡುಕ್ತಾ ಇದ್ದೀನಿ.
ಎಲ್ಲಿದ್ದಾರೆ ಮೇಡಮ್ ನಿಮ್ಮ ಮ್ಯಾನೇಜರ್? ಎಲ್ಲಿದ್ದಾರೆ ಮೇಡಮ್ ಈಗ?
ಸರಿ ಮೇಡಮ್.
ರಿಪೋರ್ಟ್ ಆಫೀಸ್ ಬೇಕಿತ್ತು ಅದು.
ಇವ್ರಿಗೆ ಯಾರಿಗೂ I D card ಕೊಟ್ಟಿಲ್ಲ ಮೇಡಮ್ ಇವ್ರಿಗೆ?
I D card ಹಾಕೊಂಡಿಲ್ಲ ಅಂತ.
ತಾವು ಹಾಕೊಂಡಿಲ್ಲ ಮೇಡಮ್ I D card.
ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ ಎಲ್ಲರಿಗೂ, ಇನ್ನೂ ಕೊಟ್ಟಿಲ್ಲ.
ನೀವು ಹಾಕೊಂಡಿಲ್ವಲ್ಲ ಮೇಡಮ್ I D card?
ಹಾಕೊಂಡಿಲ್ಲ ಅಂದ್ರೆ ಕೊಟ್ಟಿದ್ವಿ ಮಾಡಿ.
ಮತ್ತೆ ಅಲ್ಲಿ ಹೊರಗಡೆ ಕುಡಿಯೋ ನೀರು ನೋಡೋದು ಮೇಡಮ್, ಕುಡಿಯೋ ನೀರು ಪರಿಸ್ಥಿತಿ ಯಾವ ಥರ ಇದೆ?
ಕುಡಿಯೋ ನೀರಲ್ಲ.
ಮತ್ತೆ?
ಕೈ ತೊಳೆಯೋ ನೀರು.
ಕೈ ತೊಳೆಯೋ ನೀರು ಮೇಡಮ್. ಸರ್, ಅದು ಕುಡಿಯೋ ನೀರು ಅಂದ್ರೆ ಕೈ ತೊಳೆಯೋ ನೀರು ಅಂತ
ಮೇಡಮ್ ಈಗ
ಮಿನರಲ್ ವಾಟರ್ ಅಂತ ಹೇಳಿದ್ರೆ
Madam, pure healthy drinking water ಅಂತಾನೆ ಆಯ್ತಲ್ಲ ಮೇಡಮ್ ಅಲ್ಲಿ.
ಇಲ್ಲಿ
ಫೋಟೋ ಹಾಕಿದ್ದೀನಿ ನಾನು ಮ್ಯಾನೇಜರ್ಗೆ.
ಮ್ಯಾನೇಜರ್ ಐಡೆಂಟಿ ಕಾರ್ಡ್ ಇದೆ
I D card ಮಾಡ್ಲಿಕ್ಕೆ ಅಂತ ಕೊಟ್ಟಿದ್ದೀವಿ, ಇನ್ನೂ ಕೊಟ್ಟಿಲ್ಲ.
ಎಷ್ಟು ವರ್ಷ ಆಯ್ತು ಮೇಡಮ್ ಇದು?
ನಾನು ಬಂದಿಲ್ಲಿ ಒಂದು
ಒಂದು ವರ್ಷ ಆಗಿದ್ರು ಕೂಡ ಐಡೆಂಟಿ ಕಾರ್ಡ್ನ ಒಂದು ವರ್ಷದಿಂದ ಕೊಟ್ಟಿದ್ದೀರ ಮೇಡಮ್.
ಒಂದು ವರ್ಷದಿಂದನೇ ಅಂತಲ್ಲ, ನಾವು ಈಗ ಅಲ್ಲಿ ಬೇರೆ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ದೆ, ಅಲ್ಲಿ ಬೇರೆ ಡೆಸಿಗ್ನೇಷನ್ ಇತ್ತು. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ದಿನ
ಈಗ ನೀವು ಯಾರು ಏನು ಅನ್ನೋದು ನಮ್ಗೆ ಹೆಂಗೆ ಗೊತ್ತಾಗುತ್ತೆ ಮೇಡಮ್? ಈಗ ನೀವು ಕೂಡ ಸಾರ್ವಜನಿಕ ರೀತಿಯಲ್ಲಿ ಇದ್ದೀರಿ, ಯಾವ ಅಧಿಕಾರಿ ಅಂತ ನಮ್ಗೆ ಹೆಂಗೆ ಗೊತ್ತಾಗಬೇಕು ಮೇಡಮ್, ಅಲ್ವಾ? ಈಗ ಇಂಥ ಅಧಿಕಾರಿ ಇದ್ದಾರೆ, ಇಂಥ ಅಧಿಕಾರಿ ಅಂತ ನಾವು ಹೋಗಿ ಮಾತಾಡ್ಬೋದು ಅಂತ ನಮ್ಗೆ ಗೊತ್ತಾಗೋದು ಯಾವಾಗ ಮೇಡಮ್? ನಿಜ ಅಲ್ಲ ಮೇಡಮ್?
ತಾವು ಅಲ್ಲ ಮೇಡಮ್ ಐಡೆಂಟಿ ಕಾರ್ಡು
ಹಾಂ,
ಕೊಟ್ಟಿದ್ದೀವಿ ಸರ್, ಮೂರು ಜನದ್ದು ಸೇಮ್ ಮಾಡಕ್ಕೆ ಮಾಡಿದ್ದೀವಿ.
ಇವರು ವರ್ಕರ್ ಆದ್ರೂ ಅಷ್ಟೊಂದು
ಮೇಡಮ್, ಈಗ ತಾನೇ ಬ್ಯಾಗಲ್ಲಿ ಇಟ್ಟಿದ್ದೀರಿ ಅಂದ್ರಲ್ಲ ಮೇಡಮ್, ನೀವು ಲೈವ್ ನಡೀತದೆ ಮೇಡಮ್, ಲೈವ್ ಅಲ್ಲಿ ಈಗ ತಾನೇ ಬ್ಯಾಗಲ್ಲಿ ಇಟ್ಟಿದ್ದೀರಿ
ಯಾರು ಈಗ
ಬ್ಯಾಗಲ್ಲಿ ಇಟ್ಟಿದ್ರೆ ನಿಮ್ದು ಮಾಡಕ್ ಕೊಟ್ಟಿರಲ್ವಾ?
ಅಂತಂದ್ರು.
ಬಂಧುಗಳೇ,
ನೀವು ಇವ್ರು ಹೆಂಗೆ ಸುಳ್ಳು ಹೇಳ್ತೀರಲ್ಲ,
ಮ್ಯಾನೇಜರೇ ಕೊಟ್ಟಿದ್ದಾರೆ ಮೊನ್ನೆ ಕೇಳಿ ಸರ್, ಮೂರ್ ಜನ
ಈಗ ತಾನೇ ಬ್ಯಾಗಲ್ಲಿ ಇಟ್ಟಿದ್ದೀರಿ ಅಂದ್ರಲ್ಲ ನೀವು.
ಅಲ್ಲ ಮೇಡಮ್, ಈಗ ಎರಡು ನಿಮಿಷದ ಹಿಂದೆ ಹೇಳಿದ್ರೆ ಬ್ಯಾಗ್ ಒಳಗಡೆ ಐತೆ I D card ಅಂತ.
ಏನ್ ಮೇಡಮ್ ಇಷ್ಟೊಂದು ಉಡಾಫೆ ಉತ್ತರಗಳು?
ಸಾರ್ವಜನಿಕರಿಗೆ ಯಾವ ಥರ ಸುಳ್ಳು ಹೇಳ್ತೀರ ನೀವು ಇಲ್ಲಿ?
ಒಂದು ನಿಮಿಷ ಒಂದು ನಿಮಿಷ. ಈಗ ನೋಡಿ ಮೇಡಮ್, ನೀವೇನು ವರ್ಕ್ ಮಾಡೋದು ಮೇಡಮ್?
ಸರ್, ನಾನು ಕಂಪ್ಯೂಟರ್ ಆಪ್ರೇಟರ್.
ಮತ್ತು ಕಂಪ್ಯೂಟರ್ ಆಪ್ರೇಟರ್ ಅನ್ನೋಕ್ಕೆ ಏನು ಐಡೆಂಟಿ ಕಾರ್ಡ್ ಏನು ಹಾಕಿಲ್ಲ?
ಮಾಡಕ್ ಕೊಟ್ಟಿದೀವಲ್ಲ ಸರ್, ಇನ್ನೂ ಕೊಟ್ಟಿಲ್ಲ.
ಮಾಡಕ್ಕೆ ಕೊಟ್ಟಿದ್ದೀವಿ ಅಂತಂದರೆ ಒಂದು ನಿಮಿಷ ಮೇಡಮ್, ಮಾಡಕ್ಕೆ ಕೊಟ್ಟಿದ್ದೀವಿ ಮಾಡಕ್ಕೆ ಕೊಟ್ಟಿದ್ದೀವಿ ಇನ್ಯಾವಾಗ ಮಾಡಿಸ್ಕೊತೀರಿ ನೀವು?
ಈಗ ಮೊನ್ನೆನೇ ಇಸ್ಕೊಂಡ್ರು ಡೀಟೇಲ್ಸು ಕೇಳಿ, ಅವರೇ ತಗೊಂಡೋಗಿ ಕೊಟ್ಟಿದ್ದಾರೆ ನಮ್ಮ
ಎಷ್ಟು ಜನ ಬೇಕು ಮೇಡಮ್ ಮಾಡ್ಕೊಡೋದು? ಎಷ್ಟು ಜನ ಬೇಕು ಅದು?
ಈಗ ಮಾಡಕ್ಕೆ ಕೊಟ್ಟಿದ್ದೀವಿ ಅಂದರೆ ಉದ್ದೇಶ ಏನು ಮೇಡಮ್?
ಇವರು.
ಮೇಡಮ್ ಅವ್ರು ಯಾರು ಮೇಡಮ್?
ಗೊತ್ತಿಲ್ಲ ಸರ್.
ಅವರು
ನಾನು ಟೈಪಿಸ್ಟ್ ಆಗಿದ್ದೆ ಸರ್, ರಿಟೈರ್ಡ್ ಆಗಿದೆ.
ಹಾಂ ಮೇಡಮ್, ಹಾಂ
ಯಾವುದೋ ಒಂದು ರಿಪೋರ್ಟ್ ಬೇಕು ಅಂದರು, ಅದು ಹುಡ್ಕೋಣ ಅಂತ ಬಂದಿದ್ದೀನಿ ಸರ್
ಅವರು ಒಂದು ರಿಪೋರ್ಟ್ ಬೇಕಿತ್ತು, ಅದಕ್ಕೆ
ಅದೇ ಹುಡುಕ್ಬೇಕು ನೀವು.
ಅಷ್ಟೇ.
ಈಗ ರಿಟೈರ್ಡ್ ಆದಮೇಲೆ ಆ ಸ್ಥಾನದಲ್ಲಿ ನೀವು ಕುತ್ಕೊಳಂಗಿಲ್ಲಲ್ಲ ಮೇಡಮ್. ಜವಾಬ್ದಾರಿ ಈಗ ನೀವು ಜವಾಬ್ದಾರಿ ಅಂತ ಸರ್ಕಾರಿ ನೌಕರಿ ನೌಕರರಲ್ಲಿ ಇದ್ದಂಥವ್ರು ನೀವು.
ಕುತ್ಕೊಳ್ಳಂಗಿಲ್ಲ ಸರ್. ಕೆಲ್
ಈಗ ನಿಮಗೆ ರಿಟೈರ್ಮೆಂಟ್ ಕೊಟ್ಟಿದೆ, ಕೊಟ್ಟಾದ್ಮೇಲೆ ನೀವು ಆ ಚೇರಲ್ಲಿ ಕುತ್ಕೋಬಹುದಾ
ಸರ್, ಈ ಚೇರಲ್ಲಿ ಯಾರೂ ಇಲ್ಲ ಸರ್,
ಅಲ್ಲ, ಅವ್ರದ್ದು ಪರ್ಸನಲ್ ಆಗಿ ಇತ್ತು.
ಮೇಡಮ್? ನಾವು ಕೇಳೋಂಥದ್ದು ಮೇಡಮ್, ನಾವು ಕೇಳೋಂಥದ್ದು ಕುತ್ಕೋಬೋದಾ?
ಈಗ ಯಾರು ಇಲ್ಲ. ಈಗ ಆಫೀಸ್ದು ರಿಪೋರ್ಟ್ ಬೇಕಲ್ಲ ಸರ್, ಈಗ ಆಫೀಸ್ದು ರಿಪೋರ್ಟ್ ಕೇಳಿದ್ರು,
ಈಗ ನಾನು ಬಂದು ಮೇಡಮ್ ನಾನು ಬಂದು ನಾನು ಬಂದು ಅಲ್ಲಿ ಕೂತು ಕೆಲಸ ಮಾಡ್ಬೋದಾ?
ಯಾರು ಹಂಗೆ ಬರೋಕ್ಕಾಗಲ್ಲ ಸರ್.
ಮತ್ತೆ ನೀವೇನು ಕೂತ್ಕೊಂಡ್ರಿ ಮೇಡಮ್?
ನಾವೇನು ಕುತ್ಕೊಂಡೆ ಅಂದ್ರೆ ರಿಪೋರ್ಟ್, ಹಳೆ ರಿಪೋರ್ಟ್ ಅವ್ರು ಕೇಳಿದ್ರು, ಅದು ಕೊಡೋಕೆ ಬಂದಿದ್ದೀನಿ ಸಿಸ್ಟಮಲ್ಲಿ ಅಷ್ಟೇ ನೋಡೋಕ್ಕೆ.
ರಿಪೋರ್ಟ್ ಅವ್ರಿಗೆ ಹೇಳಿ ಮೇಡಮ್, ಅವ್ರಿಗೆ ತಗೋತಾರೆ ಅವರು. ಯಾ
ಇನ್ಚಾರ್ಜ್ ಯಾರು ಇರ್ತಾರೋ ಅವ್ರಿಗೆ
ಇಲ್ವಲ್ಲ,
ಸಂಬಂಧಪಟ್ಟ ಇನ್ಚಾರ್ಜ್
ಕೊಡ್ತಾರೆ.
ಇನ್ಚಾರ್ಜ್ ಯಾರು ಇಲ್ಲ, ತಗೊಂಡಿಲ್ಲ ಯಾರನ್ನೂ.
ಇನ್ಚಾರ್ಜ್ ಇರ್ತಾರೆ, ಅವ್ರಿಗೆ ಹೇಳಿ.
ಇನ್ಚಾರ್ಜ್ ಯಾರು ಇಲ್ಲ, ತಗೊಂಡು ಇಲ್ಲ ಕೆಲಸಕ್ಕೆ.
ಮ್ಯಾನೇಜರ್ ಅವರು ನಿಮಿಷ ಬನ್ನಿ ಈ ಕಡೆ
ನಾ ತಗೊಂಡವ್ರು ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟರು ಮೇಡಮ್?
ಪರ್ಮಿಷನ್ ಆಫೀಸ್ ರಿಪೋರ್ಟ್ ಕೊಡ್ಬೇಕು ತಾನೆ ನಾನು ನಾನು ಕೇಳಿದಾಗ.
ಮೇಡಮ್. ನಮಸ್ಕಾರ. ಈಗ ಅವರು ರಿಟೈರ್ಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ರಿಟೈರ್ಡ್ ಆಗಿದ್ದು ಪುನಃ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡ್ತಾ ಇಲ್ಲ.
ಕೆಲಸ ಮಾಡ್ಲಿಕ್ಕೆ ಬಂದಿರೋದ.
ಅವರು ಅವರು ಎಲ್ I ಸಿದು ಒಂದು ಪ್ರಾಬ್ಲಮ್ ಆಗಿತ್ತು.
ಹಾಂ
ಎಲ್ I ಸಿದು ಅವರು ನಾನು ಇದರಲ್ಲಿ ಎಚ್ ಆರ್ ಎಂ ಎಸ್ ಅವರು ರಿಪೋರ್ಟ್ ತಗೊಂಡ್ರು.
ಹ್ಞೂ
ಅವರು ಮತ್ತೆ ಇನ್ನೊಂದು ಎಲ್ I ಸಿದು ನಾನು ಅಲ್ಲಿ ಸೇವ್ ಮಾಡಿಟ್ಟಿದ್ರೆ ನಾನು ತಗೋತೀನಿ ಮೇಡಮ್ ಅಂತ ಹೇಳಿದ್ರು. ಅವ್ರದ್ದೇ ಸಿಸ್ಟಮ್ ಅದು. ಹಾಗಾಗಿ ಸರಿ ಸೇವ್ ಮಾಡಿಟ್ಟಿದ್ರೆ
ರಿಟೈರ್ಡ್ ಆದ್ಮೇಲೆ ಅವ್ರದ್ದೆಲ್ಲ ಮೇಡಮ್ ಸಿಸ್ಟಮ್ ಸರ್ಕಾರದ್ದು ವರ್ಕ್ ಮಾಡ್ತಿದ್ದ
ಕೇಳಿ, ಅವರೇ ವರ್ಕ್ ಮಾಡ್ತಿದ್ದ ಸಿಸ್ಟಮ್ ಅದು, ಅವರೇ ವರ್ಕ್ ಮಾಡಿದ ಸಿಸ್ಟಮ್. ಹಾಗಾಗಿ ನಾನು ಸೇವ್ ಮಾಡಿಟ್ಟಿದ್ರೆ ನಾನು ತಗೋತೀನಿ ಅಂತ ಹೇಳಿದ್ರು. ಸರಿ, ಸೇವ್ ಮಾಡಿಟ್ಟಿದ್ರೆ ನಿಮ್ಗೆ ಗೊತ್ತಿರುತ್ತಲ್ಲ, ತಗೊಳ್ಳಿ ಅಂತ ಹೇಳಿದ್ವಿ. ಹಾಗಾಗಿ
ಎಷ್ಟು ಈಗ ಅವರು ಈಗ ಬಂದ್ರು.
ಹ್ಞೂ ದಯಮಾಡಿ ಈಗ ರಿಟೈರ್ಡ್ ಆದಂಥವ್ರಿಗೆ ಜವಾಬ್ದಾರಿ ಎಲ್ಲಿರ್ತದೆ ಅವ್ರಿಗೆ ಆ ಜವಾಬ್ದಾರಿ ಇರ್ತದೆ.
ಏ ಈಗ
ಈಗ ಹಿಂದೆ ಹಳೆ ಕೆಲಸಗಳು ಬಾಕಿ ಉಳಿದಿರ್ತವೆ, ಅವ್ರ ಮುಖಾಂತರ ಆದರೆ ಅದು ಬೇರೆ ಬೇರೆ ಥರ ಆಗಲ್ಲ ಅಂತ ಏನು ಗ್ಯಾರಂಟಿ ಮೇಡಮ್? ನಿಜ ಅಲ್ವಾ? ನಿಜನ ಸುಳ್ಳ ಮೇಡಮ್? ಜವಾಬ್ದಾರಿ ಯಾರು ಐತಾರೆ? ಮ್ಯಾನೇಜರ್ ನೀವು ಆಗ್ತೀರಿ.
ಈಗ ಇಲ್ಲಿ ಯಾವುದೇ ಫೈಲ್ ಆದ್ರೂ ಇವಾಗ ಮೂವ್ ಆಗ್ತಿರೋದು ಈ ಆಫೀಸ್ ಮೂಲಕ.
ಹ್ಞೂ
ಈಗ ನಾವು ಈ ಆಫೀಸಲ್ಲಿ ನಾವು ಮೂವ್ ಮಾಡ್ತಾ ಇರೋದು ಬರೀ ಎಷ್ಟು ನಾಲ್ಕು ಸಿಸ್ಟಮ್ ಇಂದ ಅಷ್ಟೇ. ಅವರ ಈ ಸಿಸ್ಟಮ್ಗೆ ಈ ಆಫೀಸ್ ಕನೆಕ್ಟ್ ಆಗಿಲ್ಲ. ಆ ಒಂದು ಧೈರ್ಯದ ಮೇಲೆ ನಾವೇನ್ ಮಾಡಿದ್ವಿ, ಅಲ್ಲಿ ಯಾವ ಫೈಲು ಇಲ್ಲದೆ ಇರೋ ಕಾರಣ ಅವರ ಒಂದು ಡೀಟೇಲ್ಸ್ನ ತಗೊಳ್ಳಿ ಅಂತ ನಾವು
ಇದೇ ಫಸ್ಟ್ ಇವತ್ತೇ ಬಂದಿರೋದು ಮೇಡಮ್?
ಇದೇ ಫಸ್ಟ್.
ಈಗ ಜಸ್ಟ್ ಬಂದ್ರು.
ಇವತ್ತೇ ಬಂದಿರೋದಾ
ಸರ್ ನೀವೇನಾಗಿದ್ರೆ?
ಸರ್? ಎಫ್ ಡಿ ಆದರೆ ಸರ್ ನಿಮ್ದು ಐಡೆಂಟಿ ಕಾರ್ಡ್ ಎಲ್ಲಿದೆ ತೋರಿಸಿ.
ಎಲ್ಲ ಒಟ್ಟಿಗೆ ಮಸಾಲೆ ಮಾಡಿಸ್ತಾ ಇದ್ವಿ.
ಬನ್ನಿ.
ಒಟ್ಟಿಗೆ ಅದನ್ನು ನೆನಪು ಅವ್ರು ನೋಡಿ ಈಗ ಬ್ಯಾಗ್ ಅಲ್ಲಿ ಅಂದ್ರೆ ನೀವು ನೋಡ್ರಿ ಈಗ
ಈಗ ನೀವು ಯಾರು ಏನು ಎಂತ ಅನ್ನೋದು ನಮ್ಗೆ ಹೆಂಗ್ ಗೊತ್ತಾಗ್ಬೇಕು ಸರ್? ನೀವು ಎಫ್ ಡಿ ಎ ಅನ್ನಕ್ಕೆ ಏನು? ಈಗ ಮೇಡಮ್ ಅವ್ರು ಮ್ಯಾನೇಜರ್ ಆಗಿದ್ದಾರೆ, ಇವರು ಮ್ಯಾನೇಜರ್ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಚೇರ್ ಕುತ್ಕೊಂಡಾಗ್ಲೇ ನಮ್ಗೆ ಗೊತ್ತೈತೆ ಮ್ಯಾನೇಜರ್ ಅಂತ. ನಿಜ. ನೆಕ್ಸ್ಟ್ ನಾಳೆ ನಾಳಿದ್ದು ಬಂದಾಗ ಸ್ವಲ್ಪ ಬಂದು ಇದು ಮಾಡಪ್ಪ ಮೇಡಮ್, ಹಾಕಿ ಮೇಡಮ್ ಐಡೆಂಟಿ ಕಾರ್ಡ್ಗಳನ್ನ ನಿಮ್ಮ ಎಲ್ಲರಿಗೂ ಹೇಳಿ ಹಾಕಿ
ಖಂಡಿತ ಸರ್.
ಸರಿ,
ಆಯ್ತಾ? ಯಾಕಂದ್ರೆ ಸ್ಟಾಫ್ಗಳಿಗೆ, ಯಾಕಂದ್ರೆ ನೀವೇ ಹೇಳಿ ಮಾರ್ಗದರ್ಶನ ಹೇಳಿ
ಸ್ಟಾಫ್ಗಳು ಎಲ್ಲರೂ ನಿಮ್ಮ ಹತ್ರನೇ ಇಲ್ಲ ಅಂದ್ರೆ ಅವ್ರೇನಾಗ್ತಾರೆ?
ಅಲ್ವಾ? ಹೇಳಿ ಹಾಕಿ.
ಎಲ್ಲರಿಗೂ ಒಟ್ಟಿಗೆ ಕೊಡ್ತೀವಿ ಮಾಡಿ.
ಇದು ಅವ್ರು ಬ್ಯಾಗ್ ಅಲ್ಲಿ ಅಂತ ಈಗ ಮತ್ತೆ
ಆಯ್ತು.
ಯಾರು ಇಲ್ಲ ಇಲ್ಲ.
ಲೈವ್
ಲೈವ್ ಲೈವ್ ಅಲ್ಲಿ ಹೇಳಿದ್ದಾರೆ,
ಹೇಳಿದ್ದಾರೆ, ಲೈವ್ ಆಗಿದೆ.
ನೀವು ಏನು ನೀವು ಏನು ಹುದ್ದೆಲಿದ್ದೀರಿ ಆ ಅವಾಗಲೇ ಬರ್ತದೆ ನಿಮ್ಮ ಐಡೆಂಟಿ ಕಾರ್ಡ್, ಅದು ಗೊತ್ತಿರ್ಬೇಕಲ್ಲ ಮೇಡಮ್ ಅಲ್ವಾ? ಅದು ತಿಳ್ಕೊಳ್ಳಿ, ಅದನ್ನ ಐಡೆಂಟಿ ಕಾರ್ಡ್ ಬಳಸಿ ಮೇಡಮ್. ಸರ್ ನೀವು ಕೂಡ ಐಡೆಂಟಿ ಕಾರ್ಡ್ ಬಳಸಿ ಸರ್.
ದಯವಿಟ್ಟು ದಯವಿಟ್ಟು ನೀವು ಅಧಿಕಾರಿಯಾಗಿ ಇದ್ಕೊಂಡು ಇನ್ನೊಬ್ಬರಿಗೂ ಕೂಡ ನೀವು ಅಧಿಕಾರದಲ್ಲಿ ಕುಂತ್ಕೊಂಡು ಹೇಳ್ಬೇಕು.
ನೀವು ಏನಾಗಿದ್ದೀರಿ ನಮ್ಮ ನೋಡಿ ನೋಡಿ ಅಧಿಕಾರಿ ನೀವು. ನಿಮ್ಮ ಹೆಸರು ಮೇಡಮ್?
ಶಿಲ್ಪ.
ಶಿಲ್ಪ. ಬನ್ನಿ ಈ ಕಡೆ ಶಿಲ್ಪ ಅವರೇ. ಈಗ ನೀವು ಏನು ಯಾವ ಹುದ್ದೆಲಿದ್ದೀರಿ, ಐಡೆಂಟಿ ಕಾರ್ಡು ಕೂಡ ಹಾಕಬೇಕು, ನಿಮ್ಮ ಬೋರ್ಡು ಹಾಕಬೇಕು ಆಯ್ತಾ ಮೇಡಮ್?
ಸರಿ.
ಹಾಕಿ ಸರ್. ನೀವು ಕೂಡ ಸರ್.
ಬಂದ್ಬಿಟ್ರೆ ಟಿಕೆಟ್ ಹಾಕೊಂಡ್ಬಿಟ್ರೆ ನಿಲ್ಕೋಬೇಕಾ? ಹಂಗೆ ಲೆಕ್ಕಾಚಾರ. ಏನಾಯ್ತು ಸರ್ ಅದು?
ಮಾತಾಡಿ ಎಲ್ಲ ಅಷ್ಟೇ ಸರ್.
ಮಾತಾಡಿ ಬನ್ನಿ ಮೇಡಮ್.
ಏನಾಯ್ತು ಅದು?
ಎಮ್ಮೆ ಚರ್ಮ ಮೇಲೆ ಇವೆಲ್ಲ.
ಹ್ಮ್ ಸರಿ, ಈಗ
ಎಲ್ಲ ದೊಡ್ಡ ಬಿದ್ದೋದ ಕನ್ನಡ ಇವಾಗ ಊರಿಗೆ ಹೋಗಿದ್ದಾನು.
ಇಲ್ಲಿ ನಿಲ್ಸ್ಕೊಪ್ಪ ಮಾತಾಡ.
ಇವ ಜೊತೆ ಮಾತಾಡಿದ್ರಾ?
ಹಾ, ಅವ್ರು ಫೋನ್ ನಮ್ಮಲ್ಲಿ ಬರ್ತೀನಿ ಅಂತ.
ಮಾತಾಡಿದ್ರ?
ಸ್ನೇಹಿತರೆ, ಇದು ನೋಡಿ ಟಿ ನರಸೀಪುರ ತಾಲೂಕಿನ ಇದು ಗ್ರಾಮ ಪಂಚಾಯತ್ ಅಲ್ವಾ, ತಾಲೂಕು ಇಒ ತಾಲೂಕು ಪಂಚಾಯತಿಯ ಒಂದು ಅದನ್ನ ಸುಸ್ಥಿತಿ ಅಂತಾನೂ ಹೇಳಕ್ಕಾಗಲ್ಲ, ಕರ್ಮಕಾಂಡ ಅಂತ ಹೇಳ್ಬೋದು.
ಇಲ್ಲ, ಇವ ತಾಲೂಕು ಕಾರ್ಯಾಲಯ,
ಯಾಕಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ, ಯಾಕಂದ್ರೆ ಗ್ರಾಮಗಳಿಗೆ ಗ್ರಾಮಗಳ ಸುಧಾರಣೆಗೋಸ್ಕರ ನಮ್ಮ ಗಾಂಧೀಜಿಯವರು ಕಂಡಂತ ಕನಸು, ಎಲ್ಲಿ ಗ್ರಾಮ ಒಂದು ಗ್ರಾಮದ ಮೂಲ ಮೂಲೆಯಿಂದ ಎಲ್ಲ ಸರಿ ಹೋದ್ರೆಲ್ಲ ಸರಿ ಹೋಗುತ್ತೆ ಅಂತ ಗಾಂಧೀಜಿ ಕಂಡಂತ ಕನಸಿಗೋಸ್ಕರ ಈ ಪಂಚಾಯತಿಗಳೆಲ್ಲ ಬಂದಿದೆ. ಇದನ್ನ ನಿರ್ವಹಣೆ ಮಾಡೋಕ್ಕೋಸ್ಕರ ಈ ಕಚೇರಿಗಳು ಉಟ್ಕೊಂಡಿತ್ತು. ಆದ್ರೆ ಇವತ್ತಿನ ದಿನ ಇದು ಏನಾಗಿದೆ ಅಂದ್ರೆ ಸರ್ಕಾರದಿಂದ ಬಂದಂತ ಹಣನ ಕೊಳ್ಳೆ ಹೊಡೆಯುವಂತ ಒಂದು ಸ್ಥಳಗಳಾಗಿ, ಏನಂತಾರೆ, ಈ ಮುಂದೆ ಮೊದಲು ದರೋಡೆಕೋರರಿದ್ರು, ಅವ್ರು ಕೊಳ್ಳೆ ಯಾವ ರೀತಿ ಕೊಳ್ಳೆ ಹೊಡಿಬೇಕು ಅಂತ ಪ್ಲಾನ್ ಆಗ್ತಿದ್ರು.
ಇಲಾಖೆ.
ಆ ರೀತಿ ಇವತ್ತು ಇಲ್ಲಿ ಇರುವಂತವ್ರು ಬರುವಂತ ಒಂದು ಸವಲತ್ತುಗಳು ನಮ್ಮ ಗ್ರಾಮದ ವಿಕಾಸನಕ್ಕೆ, ಗ್ರಾಮದ ಜನತೆಗೆ ಒಂದು ಒಳ್ಳೇದಾಗಕ್ಕೆ ಏನೇನ್ ಬೇಕು ಅದಕ್ಕೆಲ್ಲ ಸರ್ಕಾರದಿಂದ ಹಣ ಬಿಡುಗಡೆ ಆಗುತ್ತೆ, ನಮ್ಮ ತೆರಿಗೆ ಹಣದಿಂದ ಬರಂತ ಹಣವನ್ನ ಬಿಡುಗಡೆ ಆಗುತ್ತೆ. ಆದ್ರೆ ಇಲ್ಲಿರುವಂತಹ ಎಲ್ಲ ಇವರು ಕಳ್ಳರು ಅಂತಾನೆ ಹೇಳ್ಬೋದು, ಇವ್ರನ್ನ ದರೋಡೆಕೋರರು ಅಂತ ಬೇಕಾದ್ರೂ ಹೇಳ್ಬೋದು. ಪ್ಲಾನ್ ಆಗ್ತಾ ಇದಾರೆ ಕೂತ್ಕೊಂಡು. ನಾವು ಏನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ಹಣದಿಂದ ಇವರಿಗೆ ಜಾಗ ಕೊಟ್ಟು ಪ್ಲಾನ್ ಹಾಕಕ್ಕೆ ಜಾಗ ಮಾಡ್ಕೊಟ್ಟಿದ್ವಿ.
ಇಲ್ಲಿ ಮೀಟಿಂಗ್ ಹೋಗಿದ್ದೀವಿ, ಜಿಲ್ಲಾ ಪಂಚಾಯತಿ ಮೀಟಿಂಗ್ ಹೋಗಿದ್ದೀವಿ ಅಂತ ಹೇಳ್ತಾರೆ. ಇಲ್ಲಿ ಬರುವಂತ ಜನಗಳಿಗೆ ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಇಲ್ಲ. ನೀರಿದೆ, ನೋಡಿದ್ರೆ ಅದು ಹುಳಗಳು ಬಿದ್ದು ಒದ್ದಾಡ್ತಾ ಇದೆ, ಆ ತರ ಇದೆ.
ಕೆಟ್ಟಿದೆ, ಬಿದ್ದು ಒದ್ದಾಡ್ತಾ ಇದೆ.
ಆಮೇಲೆ ಒಂದು ಮೂಲ ಪರಿಜ್ಞಾನ ಅವರಿಗೆ ಒಂದು ಬೇಸಿಕ್ ಏನು ನಮ್ಮ ಒಂದು ಜ್ಞಾನನೂ ಕೂಡ ಇಲ್ಲಿ ಇನ್ನೊಬ್ರು ಇದ್ದಾರೆ, ಅವರ ನೆಕ್ಸ್ಟ್ ಅವ್ರಿಗೂ ಕೂಡ ಅದ್ರ ಬಗ್ಗೆ ಮಾತಾಡೋಕ್ಕೆ ಮಾಹಿತಿ ಇಲ್ಲ. ಆದ್ರೆ ಬೇರೆದಕ್ಕೆಲ್ಲ ಮಾಹಿತಿ ಇರುತ್ತೆ, ಹೆಂಗ್ ದುಡ್ಡು ತಿನ್ಬೇಕು ಅದೆಲ್ಲ ಮಾಹಿತಿ ಇರುತ್ತೆ. ಆದ್ರೆ ಜನಗಳಿಗೆ ಒಳ್ಳೇದು ಮಾಡಬೇಕು ಅಂದ್ರೆ ಇವ್ರ ಹತ್ರ ಯಾರ ಹತ್ರನೂ ಮಾಹಿತಿ ಇರಲ್ಲ. ನಾವು ಇವತ್ತು ಇಂತಹ ದುಸ್ಥಿತಿಯಲ್ಲಿ ನಾವಿದ್ದೀವಿ, ಕರ್ನಾಟಕ ರಾಜ್ಯದಲ್ಲಿದ್ದೀವಿ. ಎಂತೆಂಥ ಮಹನೀಯರೆಲ್ಲ ನಮ್ಮ ಕರ್ನಾಟಕ ರಾಜ್ಯವನ್ನ ಆಳಿ ಕರ್ನಾಟಕವನ್ನ ಮಾದರಿಯನ್ನಾಗಿ ಮಾಡಿದ್ರು. ಆದ್ರೆ ಇವತ್ತಿನ ಈ ಸರ್ಕಾರಗಳು ಏನ್ ಮಾಡಿದೆ, ಎಲ್ಲಾರು ಒಂದು ದರೋಡೆಕಾರರು, ಕಳ್ಳ ಕಾಕರನ್ನ ಉತ್ಪತ್ತಿ ಮಾಡ್ತಾ ಇದೆ.
ಉಸ್ತುವಾರಿ ಸಚಿವರು ಕೂಡ ನಮ್ಮ ಈ ಕ್ಷೇತ್ರದವರೇ, ಇಲ್ಲೇ ಇಲ್ಲೇ ಗೆದ್ದು ಹೋಗಿರೋಂಥವ್ರು, ಎಸ್ ಸಿ ಮಾಧವಪ್ಪನವರು. ಅವರೇ ಕ್ಷೇತ್ರ ಇದು. ಅವರ ಕ್ಷೇತ್ರದಲ್ಲಿ ಈ ಇಲಾಖೆಗಳು ಯಾವ ರೀತಿ ಇದೆ ಅಂದರೆ ನೋಡಿ, ಅಕ್ಕಪಕ್ಕ ಎಲ್ಲ ನಾಯಿಗಳೆಲ್ಲ ಇದೆ, ಏನು ಕ್ಲೀನ್ ಮಾಡಿಸಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ದೊಡ್ಡ ತೋರ್ಸಪ್ಪ, ನಾಯಿಗಳು ತೋರ್ಸಪ್ಪ.
ಹಾಗೆ ಈ ಕಡೆ ಹಾಗೇನೆ ಐಡೆಂಟಿ ಕಾರ್ಡು ಒಬ್ಬ ಇಲಾಖೆ ಅಧಿಕಾರಿಗಳು ಕೂಡ ಹಾಕಿಲ್ಲ. ಏನು ಅಂತ ಕೇಳಿದ್ರೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಒಂದು ವರ್ಷ ಆಗಿದೆ ಬಂದು ಬಂದು ಅಂತ ಹೇಳ್ತಾರೆ. ಒಂದು ಐಡೆಂಟಿ ಕೂಡ ಒಬ್ಬ ಅಧಿಕಾರಿ ಕತ್ತಲಿಲ್ಲ. Shivakumar ಅವರೇ, ನೀವು ಒಂದೆರಡು ದಿನ ಮೂರು ದಿನ ಬಿಟ್ಟು ನೀವು ಅದನ್ನ ಬಂದು ಪುನಃ ಚೆಕ್ ಮಾಡಿ, ಆಯ್ತಾ?
ಖಂಡಿತ ಸರ್.
ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಹೇಳಿ, ಅವ್ರ ಐಡೆಂಟಿ ಕಾರ್ಡ್ ಹಾಕಿಲ್ಲ ಅಂದ್ರೆ ಮೇಲಧಿಕಾರಿಗೆ ಇವ್ರಿಗೆ ಡಿ ಸಿ ಅವರಿಗೆ ಕಂಪ್ಲೇಂಟ್ ಮಾಡೋಣ ಅಲ್ಲ ಸರ್?
ಇಲ್ಲಿ ಒಂದ್ ಒಟ್ಟಲ್ಲಿ ಏನ್ ಗೊತ್ತಾಗ್ತಿದೆ ಅಂದ್ರೆ ಇಲ್ಲಿ ಇಷ್ಟೇ, ನಾವು ಜನಗಳು ಜಾಗೃತರಾಗಬೇಕು.
ಆಯ್ತಾ?
ಏನಕ್ಕೆ ಅಂತಂದ್ರೆ ಒಳ್ಳೆ ಸೇವೆ ಮಾಡೋಂಥವ್ರು ನಮ್ಗೆ ಬೇಕು ಅಂತಂದ್ರೆ ನಾವು ಒಳ್ಳೆ ಜನರನ್ನ ಆರಿಸ್ಬೇಕು. ಆದ್ರಿಂದ ನೀವು ಮುಂದಿನ ಚುನಾವಣೆಗಳಲ್ಲಿ ಒಳ್ಳೆ ವ್ಯಕ್ತಿಗಳನ್ನ ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕೆ ಆರ್ ಎಸ್ ಪಕ್ಷದ ಒಂದು ಯಾರು ನಿಂತ್ಕೋತಾರೆ ಅಭ್ಯರ್ಥಿಗಳ ಆರಿಸಿ ಗೆಲ್ಸೋದ್ ಮುಖಾಂತರ ನೀವು ಒಳ್ಳೇದು ಮಾಡಿದ್ರೆ ಖಂಡಿತವಾಗ್ಲೂ ನಾವು ಒಳ್ಳೆ ಆಡಳಿತ ಕೊಡ್ತೀವಿ, ನಿಮ್ ಸೇವೆ ಮಾಡಕ್ಕೆ ನಾವು ಸದಾ ಸಿದ್ಧ ಇರ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೆ ಆರ್ ಎಸ್.
ಆ ಬಂಧುಗಳೇ, ನೀವು ನೋಡಿದ್ರಲ್ಲ ಈಗ, ಸೊ ಇಲ್ಲಿ ಏನು ತಾಲೂಕ್ ಆಫೀಸ್ ಬಂದಿದ್ರಲ್ಲ, ಇಲ್ಲೇ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ ಎಲ್ಲಿ ತಾಲೂಕ್ ಕಚೇರಿಯಲ್ಲಿ. ಇನ್ನು ಇವ್ರುಗಳು ಗ್ರಾಮಗಳಲ್ಲಿ ಯಾವ ರೀತಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನಮ್ಗೆ. ಇಲ್ಲಿ ಅರ್ಥ ಆಗ್ತಿದೆ ಏನಪ್ಪಾ ಅಂತಂದ್ರೆ, ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯ ಆಗಿರುವಂತಹ ಕುಡಿಯೋ ನೀರಿರ್ಬೋದು, ವಿದ್ಯುತ್ ಸಮಸ್ಯೆ ಇರ್ಬೋದು, ಸ್ವಚ್ಛತೆ ಇರ್ಬೋದು ಅಂತ ಅಂದ್ಬಿಟ್ಟು ನಾವು ಗ್ರಾಮಗಳಲ್ಲಿ ಪಿ ಡಿ ಒಗಳ ಜೊತೆ ಫೈಟ್ ಮಾಡ್ತಿರ್ತೀವಲ್ಲ ಯಾವಾಗ್ಲೂ ಕೂಡ. ಆದ್ರೆ ಇಲ್ಲಿ ತಾಲೂಕ್ ಕಚೇರಿಗೆ ಬಂದ್ರೆ ಗೊತ್ತಾಗ್ತಿದೆ, ಇಲ್ಲೇ ಈ ರೀತಿ ವ್ಯವಸ್ಥೆ ಇದ್ಮೇಲೆ ಇವ್ರ ಅಂಡರ್ಲಿ ಪಿ ಡಿ ಒಗಳು ಇರ್ಬೋದು, ಗ್ರಾಮ ಪಂಚಾಯತಿಗಳೆಲ್ಲ ಬರುತ್ತೆ. ತಾವು ದಯವಿಟ್ಟು ಯಾರಿದ್ರ ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಅವರಿಗೆ ನಾವು ಕೇಳ್ಕೊಳ್ಳೋದೇನಪ್ಪಾ ಅಂತಂದ್ರೆ, ತಮ್ಮ ಕ್ಷೇತ್ರದಲ್ಲಿ ಇರುವಂತ ಟಿ ನರಸೀಪುರದಲ್ಲಿ ಈ ರೀತಿ ಅವ್ಯವಸ್ಥೆ ಇದೆ, ಸರ್ಕಾರಿ ಕಚೇರಿಗಳು ತುಂಬಾ ಉಡಾಫೆಯಿಂದ ಮತ್ತೆ ಬೇಜವಾಬ್ದಾರಿತನದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ತಾವು ದಯವಿಟ್ಟು ಇದನ್ನ ಗಮನಿಸಿ, ಸಾರ್ವಜನಿಕರಿಗೆ ಬಂದಾಗ ಅವರು ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿ ನಾವು ಈ ಮೂಲಕ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಮುಗಿಸುವಂತ ಕೇಳ್ಕೊತಾ ಇದ್ದೀವಿ.
ಇದೆ.
ದಯವಿಟ್ಟು ಸಾರ್ವಜನಿಕರಲ್ಲಿ ವಿನಂತಿ, ನೋಡಿ ಹೀಗೆ ನಾವು ತೋರಿಸಿದ್ವು ವಿಡಿಯೋ ಮಾಡಿ ಎಲ್ಲ ಥರ ವ್ಯವಸ್ಥೆಗಳು ಹೆಂಗಿದೆ ಅಂತ. ನೀವು ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳಬೇಕು. ನಮ್ಮಂಥ ಯುವಕರನ್ನ ಯಾರನ್ನಾರು ಕೂಡ ಒಬ್ಬರನ್ನ ಆಯ್ಕೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸಿ ಅವ್ರಿಗೆ ಪ್ರೋತ್ಸಾಹಿಸಿ ನಿಮ್ಮ ಕಷ್ಟ ಕಾರ್ಯಗಳಿಗೆ ನಾವು ನೆರವಾಗ್ತೀವಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಕೆ ಆರ್ ಎಸ್ ಪಕ್ಷಕ್ಕೆ ಜೈ ಹಿಂದ್, ಜೈ ಕರ್ನಾಟಕ.
ಬಂಧುಗಳೇ, ನೀವು ನೋಡ್ಬೋದು, ಈಗ ನೋಡಿ ನಾವುಗಳು ಬಂದೇ ಈ ರೀತಿ ಎಲ್ಲ ಈ ರೀತಿ ಆಯ್ತಲ್ಲ. ಸಾರ್ವಜನಿಕರು ಕೆಲವರು ಹಳ್ಳಿಗಳ ಗ್ರಾಮದಿಂದ ಬರ್ತಾರೆ, ಕುಗ್ರಾಮದಿಂದ ಬರ್ತಾರೆ, ಅವ್ರಿಗೆ ಕೆಲವೊಂದು ನಾಲೆಡ್ಜ್ ಇರಲ್ಲ, ವಿದ್ಯಾಭ್ಯಾಸದ ಕೊರತೆ ಇರುತ್ತೆ. ಸೊ ವಿದ್ಯಾಭ್ಯಾಸದ ಕೊರತೆ ಇದ್ದಾಗ ಏನಾಗುತ್ತೆ, ಇಲ್ಲಿ ಮಧ್ಯವರ್ತಿಗಳ ದಲ್ಲಾಳಿಗಳ ಇಲ್ಲಿ ಇದಾಗೋಗುತ್ತೆ. ದಲ್ಲಾಳಿಗಳು ಈಗ ಮಧ್ಯವರ್ತಿಗಳು ಬಂದ್ಮೇಲೆ ಏನ್ ಮಾಡ್ತಾರೆ, ಬಡವ್ರ ಹತ್ರ ಎಲ್ಲ ಅಮೌಂಟ್ ಕಿತ್ಕೊಂಡು ಸೊ ಅವ್ರಿಗೆ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಮಧ್ಯವರ್ತಿಗಳ ಕಾಟ ಜಾಸ್ತಿ ಆಗ್ತಿರುತ್ತೆ. ಅದಕ್ಕೋಸ್ಕರ ಸಂಬಂಧಪಟ್ಟಂತ ಇಲಾಖೆಗಳು, ತಾಲೂಕ್ ಕಚೇರಿ ಇರ್ಬೋದು, ಮತ್ತೆ ತಹಶೀಲ್ದಾರ್ ಅವರ ಕಚೇರಿ ಇರ್ಬೋದು, ಈ ಎಲ್ಲಾ ಕಡೆ ಏನ್ ಸರ್ಕಾರಿ ಕಚೇರಿಗಳು ನಾವ್ ಏನಂತೀವೋ ಇದೆಲ್ಲ ಹೆಂಗಾಗೋಗಿದೆ ಅಂತಂದ್ರೆ ಲಂಚ ಅಧಿಕ ಲಂಚ ಕಚೇರಿಗಳು ಅಂತ ನಾವು ಕರಿಬೇಕಾಗತ್ತೆ ಇವಕ್ಕೆಲ್ಲ. ಏನು ತಾಲೂಕ್ ಕಚೇರಿ ಮತ್ತೆ ತಹಸೀಲ್ದಾರ್ ಕಚೇರಿನ ಹೋಗ್ಬಾರ್ದು, ಇವನ್ನೆಲ್ಲ ಲಂಚ ಕಚೇರಿಗಳು. ಇಲ್ಲಿ ಲಂಚ ಕೊಟ್ರೆ ಮಾತ್ರ ಕೆಲಸ ಆಗುವಂತದ್ದು. ಕುಡಿಯೋ ನೀರು ನೋಡೋದಲ್ಲ ಯಾವ ರೀತಿ ಇದೆ ಇಲ್ಲಿ. ಸೊ ಅದಕ್ಕೋಸ್ಕರ ತಾವು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಯಾರು ಇರ್ಬೋದು, ಸಿ ಒ ಇರ್ಬೋದು, ಮತ್ತೆ ಎ ಡಿ ಸಿ ಅವರು ಇರ್ಬೋದು, ಡಿ ಸಿ ಇರ್ಬೋದು, ಮತ್ತೆ ಈ ಕ್ಷೇತ್ರದ ಎಂ ಎಲ್ ಎ ಆಗಿರುವಂತ ಸಚಿವ ಮಾದೇವಪ್ಪರು ಇರ್ಬೋದು, ಮತ್ತೆ ಎಂ ಪಿ ಆಗಿರುವಂತ ಅವ್ರದೇ ಮಗ ಸುಪುತ್ರರಾದಂತ ಸುನಿಲ್ ಬೋಸ್ ರವರು ಇರ್ಬೋದು.
ಎಂ ಪಿ ಆಗಿ.
ತಾವು ದಯವಿಟ್ಟು ನೋಡಿ, ನಿಮ್ಮ ಕ್ಷೇತ್ರದಲ್ಲೇ ಈ ರೀತಿ ಸಾರ್ವಜನಿಕರಿಗೆ ಬೇಕಾಗಿರುವಂತ ಮೂಲಭೂತ ಸೌಕರ್ಯಗಳು ಕೊರತೆನೇ ಎಲ್ಲಿದೆ. ತಾವು ಅಲ್ಲಿ ಕುಂತ್ಕೊಂಡು ನಾನು ಆ ಅಭಿವೃದ್ಧಿ ಮಾಡ್ತಿದ್ದೀನಿ, ಈ ಅಭಿವೃದ್ಧಿ ಮಾಡ್ತಿದ್ದೀನಿ ಅಂತ ನೀವು ಹೇಳ್ತಾ ಇದ್ದೀರಾ. ಬಟ್ ಇಲ್ಲಿರುವಂತ ಮೂಲಭೂತ ಸೌಕರ್ಯಗಳು ಇಲ್ಲಿ ಎದ್ದು ಕಾಣ್ತಾ, ಮೂಲಭೂತ ಸೌಕರ್ಯಗಳ ಕೊರತೆನೇ ಎದ್ದು ಕಾಣ್ತಾ ಇದೆ. ತಾವು ದಯವಿಟ್ಟು ಇಲ್ಲಿ ಅಧಿಕಾರಿಗಳನ್ನ ಸ್ವಲ್ಪ ಸಾರ್ವಜನಿಕರಿಗೆ ಸಹಾಯ ಮಾಡೋ ರೀತಿ, ಕೆಲಸ ಮಾಡೋ ರೀತಿ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ನಾನು ಕೇಳ್ತೀನಿ.
ಬಂಧುಗಳೇ ನಮಸ್ಕಾರ. ಈಗಾಗಲೇ ನಾವು ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ಮುಖಾಂತರ ನಿಮ್ಗೆ ಏನೆಲ್ಲ ತಿಳಿದಿದೆ, ಹಾಗಾಗಿ ನೀವು ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಮೆಂಬರ್ಶಿಪ್ ಆಗಿ ಹಾಗೂ ನಮ್ಮ ಕೆ ಆರ್ ಎಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ ಮುಂದಿನ ದಿನದಲ್ಲಿ ಒಳ್ಳೆ ಜನಗಳಿಗೆ ಸೇವೆ ಸಿಗುವ ಥರ ಆಯ್ಕೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಯಾವ ನಂಬರ್ ಕರೆಸ್ತಿಲ್ಲ? Nine seven four three ಒಂದು ಹತ್ತು ಕಾಪಿ ತಗೊಂಡು ಎಲ್ಲ ಕಚೇರಿಗಳಿಗೂ ಸೇಮ್ ಕಾನ್ಸೆಪ್ಟ್.
ಇಲ್ಲಿ ಟಿ ನರಸೀಪುರ ತಾಲೂಕು ಕಚೇರಿಲಿ ನಮ್ಮ ತಹಸೀಲ್ದಾರರು ಅದೇನೋ ಇದಾರೋ ಇಲ್ವೋ, ಇರ್ತ ಇರ್ತೀನಿ ಅಂತಾರೆ, ಎಲ್ಲೋ ಹೋಗಿರ್ತಾರೆ.
ಜಲ್ದಿ ತರಿಸ್ಬಿಡು, ನಾವು ಊಟ ಮಾಡ್ಕೊಂಡು
ಅಲ್ಲಿ ಹೊರಗಡೆ ಅಲ್ಲಿ ಅಲ್ಲೇ ರೀಸೆಸ್ಸು ಫುಲ್ ಗಲೀಜು. ತಹಸೀಲ್ದಾರ್ಗೆ ಬಂದು ಬಂದಾಗೆಲ್ಲ ಮನವಿ ಪತ್ರ ಫೋನ್ ಮಾಡಿ ಹೇಳ್ತೀವಿ, ಸರ್ ದಯವಿಟ್ಟು ಅದನ್ನ ಹೊರಗಡೆ ಕ್ಲೀನ್ ಮಾಡಿಸಿ ಸರ್, ಅಲ್ಲೇ ಎಲ್ಲ ರೀಸೆಸ್ಸು ಒಳಗಡೆನೆ, ಕಾಂಪೌಂಡ್ ಒಳಗಡೆನೆ, ತಹಸೀಲ್ದಾರ್ ತಾಲೂಕು ಆಫೀಸು ಕಚೇರಿ ಒಳಗಡೆನೆ ರೀಸೆಸ್ ಮಾಡಿ. ಆ ಜನಗಳೆಲ್ಲ ಓಡಾಡೋ ಇದೆಲ್ಲ ವಾಸನೆ, ಸಿಕ್ಕಾಪಟ್ಟೆ ವಾಸನೆ, ಆಮೇಲೆ ಗಲೀಜು. ದಯವಿಟ್ಟು ತಹಸೀಲ್ದಾರರು ನಾವು ಪ್ರತಿ ಬಾರಿ ಬಂದಾಗೆಲ್ಲ ಅವರಿಗೆ ಮನವಿ ಪತ್ರ ಮತ್ತೆ ಬಂದಾಗೆಲ್ಲ ಮಾಹಿತಿ ಕೊಡೋದು. ನಾವು ಕೆ ಆರ್ ಎಸ್ ಪಕ್ಷದವರು ಏನಂದ್ರೆ ಇವರಿಗೆ ನಮ್ಮ ತಹಸೀಲ್ದಾರಿಗೆ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ. ಅವ್ರಿಗೇನ ಇವತ್ತು ಬರ್ತಾರೆ, ಇನ್ನೊಂದು ಹತ್ತು ಇನ್ನು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ. ಈ ಬೇಜವಾಬ್ದಾರಿ ಕೆಲಸ ಸರ್ ದಯವಿಟ್ಟು ಮಾಡಬೇಡಿ. ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ. ಕೆ ಆರ್ ಎಸ್ ಪಕ್ಷದವ್ರು ಬಂದು ಕ್ಲೀನ್ ಮಾಡಿ ಅನ್ನಿ, ನಾವು ಮಾಡ್ತೀವಿ. ನಿಮ್ಮ ಬಾಯಿಲಿಂದ ಬರಬೇಕು.
ದಯವಿಟ್ಟು ನಾನು ಕಳಸಾರಿ ಕಳಸಾರಲ್ಲಿ ಬಂದಾಗ ಹೇಳಿದ್ದೀನಿ ನಿಮಗೆ ಸರ್, ದಯವಿಟ್ಟು ಶೌಚಾಲಯ ಇಲ್ಲ, ಫಸ್ಟು ಶೌಚಾಲಯ ಇಲ್ಲ ಜನಗಳಿಗೆ. ಬಂದವ್ರಿಗೆ ಹೆಂಗ್ ಲೇಡೀಸ್ ಬರ್ತಾರೆ, ಅವ್ರಿಗೆ ಶೌಚಾಲಯ ಸರಿಯಾಗಿಲ್ಲ, ಮತ್ತೆ ಹೊರಗಡೆ ಕೂತ್ಕೊಳ್ಳೋಕೆ ಒಳಗಡೆ ಕೂತ್ಕೊಳ್ಳೋಕೆ ಚೇರಿಲ್ಲ. ನೋಡಿದ್ರಿ ಇವತ್ತು ಲೈವ್ ಮಾಡಿದ್ವಿ ಇವತ್ತು, ತಹಸೀಲ್ದಾರ್ ನೋ ನೋಡ್ಲಿ ನೋಡಿ, ದಯವಿಟ್ಟು ದಯವಿಟ್ಟು ನೋಡಿ ಅಲ್ಲಿ ಒಳಗಡೆ ಹೆಂಗಿದೆ ವ್ಯವಸ್ಥೆ, ಹೆಂಗಿದೆ, ಜನಗಳು ಯಾವ ರೀತಿ ನಿಂತಿದ್ದಾರೆ, ಕ್ಯೂ ನಿಂತಿದ್ದಾರೆ, ಜನಗಳು ಯಾವ ರೀತಿ ಕ್ಯೂ ನಿಂತಿದ್ದಾರೆ ನೋಡಿ. ಸ್ವಲ್ಪ ಒಳಗಡೆ ಅಧಿಕಾರಿಗಳು I D card ಹಾಕ್ತಾರೋ ಇಲ್ವೋ, ಸರಿಯಾಗಿ ಕೆಲಸ ಮಾಡ್ತಿದಾರೋ. ನೀವು ತಾಲೂಕು ದಂಡಾಧಿಕಾರಿ, ದಯವಿಟ್ಟು ಕಚೇರಿಗಳಲ್ಲಿ ಏನ್ ನಡೆಯುತ್ತೆ ಅಂತ ನೀವು ಗಮನಿಸಬೇಕು, ಅರ್ಥ ಆಯ್ತಾ? ದಯವಿಟ್ಟು ನಮ್ಮ ತಹಸೀಲ್ದಾರ್ ಅವ್ರಿಗೆ ಇನ್ನೊಂದ್ಸಲಿ ಕೈ ಮುಗಿದು ಮನವಿ ಮಾಡ್ತಾ ಇದೀವಿ. ಹೊರಗಡೆ ಗಲೀಜ್ ಮಾಡಿದ್ದಾರೆ ಹೊರ ಆವರಣದಲ್ಲಿ, ದಯವಿಟ್ಟು ಅದನ್ನ ಕ್ಲೀನ್ ಮಾಡಿಸ್ಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.